ನಮ್ಮ ತವರೂರಾದ ಪರಲೋಕವು ಸಂತೋಷವು ಶಾಶ್ವತವಾಗಿ ಉಕ್ಕಿ ಹರಿಯುವ ಸ್ಥಳ. ಜನರು ಪಾಪ ಮಾಡಿ ಒಮ್ಮೆ ಶೀತ, ಶಾಖ ಅಥವಾ ನೋವನ್ನು ಅನುಭವಿಸದೆ ವೈಭವವನ್ನು ಆನಂದಿಸಿದ ಪರಲೋಕದಿಂದ ದೊಬ್ಬಲ್ಪಟ್ಟ ಕಾರಣ ಈ ಭೂಮಿಯ ಮೇಲೆ ಬಳಲುತ್ತಿದ್ದಾರೆ. ಈ ಭೂಮಿಯು ಪಾಪಿಗಳು ಪಶ್ಚಾತ್ತಾಪಪಡಲು ಆಶ್ರಯ ನಗರವಾಗಿರುವುದರಿಂದ ಇದು ಕಷ್ಟಗಳಿಂದ ತುಂಬಿದೆ. ಪಾಪವಿಲ್ಲದೆ ಸಂತೋಷವಿದೆ ಮತ್ತು ಯಾವುದೇ ನೋವು ಅಥವಾ ದುಃಖವಿಲ್ಲ. ನೀವು ಪಾಪವಿಲ್ಲದೆ ಇದ್ದರೆ ಮಾತ್ರ ನೀವು ಪ್ರವೇಶಿಸಬಹುದಾದ ಸ್ಥಳವೆಂದರೆ ಪರಲೋಕರಾಜ್ಯ. ಪಾಪವು ಅಧರ್ಮ ಮತ್ತು ಪಾಪ ಮಾಡುವವರು ಸೈತಾನನಿಗೆ ಸೇರಿದವರು, ಹೀಗೆ ಅವರನ್ನು ರಕ್ಷಿಸಲು ಸಾಧ್ಯವಿಲ್ಲ. ಪಾಪವಿಲ್ಲದ ದೇವರು ಸ್ವತಃ ಹಿಂಜರಿಯದೆ ಈ ಭೂಮಿಗೆ ಬಂದು ಶಿಲುಬೆಯ ಯಾತನೆಯನ್ನು ಸಹಿಸಿಕೊಂಡು ತನ್ನನ್ನು ಪಸ್ಕದ ಕುರಿಮರಿಯಾಗಿ ತ್ಯಾಗಮಾಡಿ ತನ್ನ ಅಮೂಲ್ಯ ರಕ್ತದ ಮೂಲಕ ನಿಮ್ಮನ್ನು ಪಾಪದಿಂದ ಮುಕ್ತಗೊಳಿಸಿದರು. ಇದಲ್ಲದೆ ಮತ್ತೊಮ್ಮೆ ದೇವರು ಸೈತಾನನು ಕದ್ದ ಸತ್ಯವನ್ನು ಮರಳಿ ಪಡೆಯಲು ಮತ್ತು ನಿಮ್ಮನ್ನು ಆತ್ಮರಕ್ಷಣೆಗೆ ಮಾರ್ಗದರ್ಶನ ಮಾಡಲು ಮುಳ್ಳುಗಳಂತಿರುವ ಹೋಲುವ ಶರೀರವೆಂಬ ಗುಡಾರವನ್ನು ಧರಿಸಿದರು. ಪಾಪವನ್ನು ನಿರ್ಮೂಲನೆ ಮಾಡಲು ಬಂದ ನರಕದ ಸುಡುವ ಗಂಧಕಕ್ಕೆ ಗುರಿಯಾಗಿರುವ ಪಾಪಿಗಳನ್ನು ಪರಲೋಕರಾಜ್ಯಕ್ಕೆ ಮುನ್ನಡೆಸುವ ಗುರಿಯನ್ನು ಹೊಂದಿರುವ ತಂದೆಯ ಪ್ರೀತಿಯನ್ನು ನಾವು ಅರ್ಥಮಾಡಿಕೊಳ್ಳಬೇಕು. ಹೊಸ ಒಡಂಬಡಿಕೆಯ ಪಸ್ಕದ ಮೂಲಕ ನೀವು ಪಾಪಗಳ ಕ್ಷಮೆಯನ್ನು ಪಡೆದಿರುವುದರಿಂದ ನೀವು ಮತ್ತೆ ಪಾಪಕ್ಕೆ ದಾರಿತಪ್ಪಿ ಹೋಗದಂತೆ ಎಚ್ಚರದಿಂದಿರಬೇಕು. ನೀವು ಕೆಲವು ಪಾಪಗಳನ್ನು ಮಾಡಿದರೂ ಸಹ ನೀವು ಪರಲೋಕಕ್ಕೆ ಹೋಗಬಹುದು ಎಂದು ಹೇಳುವ ಮೂಲಕ ದುಷ್ಟರು ನಿಮ್ಮನ್ನು ಮೋಸಗೊಳಿಸಬಹುದು. ಆದರೆ ದೇವರು ಇಬ್ಬರು ಯಜಮಾನರಿಗೆ ಸೇವೆ ಮಾಡಬೇಡಿ ಎಂದು ಹೇಳಿದ್ದಾರೆ. ಇದರರ್ಥ ನೀವು ಸೈತಾನ ಮತ್ತು ಪಾಪದೊಂದಿಗೆ ನಿಲ್ಲಬೇಕೇ ಅಥವಾ ಪಾಪವಿಲ್ಲದೆ ಬದುಕಿ ದೇವರಿಗೆ ಸೇರಬೇಕೇ ಎಂದು ಆರಿಸಿಕೊಳ್ಳಬೇಕು. ಸ್ವಲ್ಪ ಕಲೆಯಾದರೂ ಅಥವಾ ಹೆಚ್ಚು ಕಲೆಯಾದರೂ ಕಲೆ ಆಗುವುದರಿಂದ ಚಿಕ್ಕ ಪಾಪವಾದರೂ ದೊಡ್ಡ ಪಾಪವಾದರೂ ನಾವು ಪಾಪ ಮಾಡಬಾರದು. ನೀವು ಪಾಪವನ್ನು ಸರಿಪಡಿಸದೆ ಬಿಟ್ಟರೆ ಅದು ಬೆಳೆದು ನೀವು ಹೆಚ್ಚಿನ ಪಾಪಗಳನ್ನು ಮಾಡಲು ಕಾರಣವಾಗುತ್ತದೆ. ಮತ್ತು ನೀವು ಅಧರ್ಮವನ್ನು ಅಭ್ಯಾಸ ಮಾಡಿದರೆ ನೀವು ಪರಲೋಕರಾಜ್ಯವನ್ನು ಪ್ರವೇಶಿಸಲು ಸಾಧ್ಯವಿಲ್ಲ.
ದೇವರ ಆಜ್ಞೆಗಳನ್ನು ಕೈಗೊಳ್ಳದಿರುವುದು ಅಧರ್ಮ ಮತ್ತು ದೇವರ ವಾಕ್ಯದ ಚಿತ್ತದ ಪ್ರಕಾರ ವರ್ತಿಸದಿರುವುದು ಸಹ ಅಧರ್ಮವೆಂದು ಪರಿಗಣಿಸಲಾಗುತ್ತದೆ. ಪಾಪಿಗಳು ತಮ್ಮ ಪಾಪಗಳನ್ನು ನಿಯಂತ್ರಿಸಲು ಸಾಧ್ಯವಿಲ್ಲ. ಪೌಲನು ಯೆಹೂದ್ಯ ಧರ್ಮದಲ್ಲಿದ್ದಾಗ ತನ್ನ ಸ್ವಂತ ಪಾಪದ ನಿಮಿತ್ತವೂ ಬಾಧೆಪಟ್ಟನು. ಅವನು ದೇವರ ವಾಕ್ಯದ ಪ್ರಕಾರ ಬದುಕಲು ಪ್ರಯತ್ನಿಸಿದನು, ಆದರೆ ಅವನ ಪಾಪ ಸ್ವಭಾವವು ಹೊರಹೊಮ್ಮಿತು. ಇದು ದುರಾಸೆ, ದುರಹಂಕಾರ ಮತ್ತು ತನ್ನ ಸಹೋದರರ ಕಡೆಗೆ ದ್ವೇಷಕ್ಕೆ ಕಾರಣವಾಯಿತು. ಹೀಗೆ ಕ್ರಿಸ್ತನನ್ನು ಭೇಟಿಯಾದಾಗ ಅವನು ಪಾಪದಿಂದ ಮುಕ್ತನಾಗುವುದನ್ನು ಮತ್ತು ಅವನ ಸ್ವಾತಂತ್ರ್ಯದಲ್ಲಿ ಸಂತೋಷಪಡುವುದನ್ನು ನಾವು ನೋಡಬಹುದು. ನೀವು ಜೀವದ ಪವಿತ್ರಾತ್ಮನ ನಿಯಮವಾದ ಪಸ್ಕದ ಮೂಲಕ ಪಾಪಗಳ ಕ್ಷಮೆಯನ್ನು ಪಡೆದಿರುವುದರಿಂದ ನೀವು ಶರೀರದ ಮನಸ್ಥಿತಿಯಿಂದ ಆತ್ಮನ ಮನಸ್ಥಿತಿಗೆ ರೂಪಾಂತರಗೊಂಡು ಅದರಲ್ಲಿ ಬೆಳೆಯಬೇಕು. ಶರೀರದಿಂದ ನಿಯಂತ್ರಿಸಲ್ಪಡುವ ಮನಸ್ಸು ನಿಮ್ಮನ್ನು ದೇವರ ಶತ್ರುಗಳನ್ನಾಗಿ ಮಾಡುತ್ತದೆ ಮತ್ತು ನಿಮ್ಮನ್ನು ಪಾಪಕ್ಕೆ ಮುನ್ನಡೆಸುತ್ತದೆ. ಶರೀರಭಾವದಿಂದ ನಿಯಂತ್ರಿಸಲ್ಪಡುವ ಮನಸ್ಸು ನಿಮ್ಮೊಳಗೆ ಕೆಲಸ ಮಾಡುವಾಗ ಪಾಪ ಸಂಭವಿಸುತ್ತದೆ. ಆದರೆ ಪಾಪದಿಂದ ದೂರವಿರುವುದು ಪವಿತ್ರಾತ್ಮನ ನಿಯಮವು ನಿಮ್ಮೊಳಗೆ ಕೆಲಸ ಮಾಡುತ್ತಿದೆ ಎಂದು ಸೂಚಿಸುತ್ತದೆ. ಪವಿತ್ರಾತ್ಮ ನಿಯಮವು ಯಾವಾಗಲೂ ನಿಮ್ಮೊಳಗೆ ಕೆಲಸ ಮಾಡುತ್ತಿರಬೇಕು. ನೀವು ಪರಲೋಕದ ಮೌಲ್ಯವನ್ನು ಗುರುತಿಸಲು ವಿಫಲರಾದರೆ ಮತ್ತು ನಿಮ್ಮ ಪಾಪಗಳನ್ನು ತೆಗೆದುಹಾಕಿ ನಿಮ್ಮನ್ನು ಪರಲೋಕರಾಜ್ಯಕ್ಕೆ ಮರಳಿ ಮುನ್ನಡೆಸುವ ದೇವರಲ್ಲಿ ನಂಬಿಕೆ ಇಡದಿದ್ದರೆ, ನೀವು ದೇವರನ್ನು ಮೆಚ್ಚಿಸಲು ಸಾಧ್ಯವಿಲ್ಲ ಮತ್ತು ಪಾಪಗಳನ್ನು ಮಾಡಲು ಬದ್ಧರಾಗಿರುತ್ತೀರಿ. ಇಂದಿನ ಲೋಕದಲ್ಲಿ ಸೊದೋಮ್ ಮತ್ತು ಗೊಮೋರಗಳ ಸಮಯದಂತೆ ಪಾಪಕ್ಕೆ ಅನುಕೂಲಕರವಾದ ಪರಿಸ್ಥಿತಿಗಳು ತುಂಬಾ ಇವೆ. ಪಾಪ ಮಾಡುವುದಕ್ಕೆ ಅಲ್ಲ, ಪ್ರಾರ್ಥಿಸುವುದಕ್ಕೆ ಶ್ರಮಿಸಿ. ಪ್ರಾರ್ಥನೆಯು ದೇವರೊಂದಿಗೆ ಮಾತನಾಡುವ ಸಮಯವಾಗಿರುವುದರಿಂದ ನೀವು ಪ್ರಾರ್ಥಿಸುವಾಗ ಸೈತಾನನು ಓಡಿಹೋಗುತ್ತಾನೆ. ನೀವು ದೇವರ ವಾಕ್ಯವನ್ನು ಅಧ್ಯಯನ ಮಾಡಲು ನಿರ್ಲಕ್ಷಿಸಿದಾಗ ಪಾಪವು ನಿರಂತರವಾಗಿ ಪುನರುಜ್ಜೀವನಗೊಳ್ಳುತ್ತದೆ. ಆದರೆ ದೇವರ ವಾಕ್ಯವು ನಿಮ್ಮೊಳಗೆ ನೆಲೆಸಿದಾಗ ಸೈತಾನನು ಸ್ವಾಭಾವಿಕವಾಗಿ ಹಿಮ್ಮೆಟ್ಟುತ್ತಾನೆ. ಸೈತಾನನಿಂದ ಮೋಸ ಹೋಗುವುದನ್ನು ತಪ್ಪಿಸಲು ನೀವು ದೇವರ ಸರ್ವಾಯುಧವನ್ನು ಧರಿಸಿಕೊಳ್ಳಬೇಕು ಮತ್ತು ದೇವರ ವಾಕ್ಯವಾದ ಪವಿತ್ರಾತ್ಮನ ಕತ್ತಿಯಿಂದ ದುಷ್ಟ ಆತ್ಮಗಳ ವಿರುದ್ಧ ಹೋರಾಡಬೇಕು.
ನೀವು ದೇವರ ವಾಕ್ಯವನ್ನು ಕೇಳುವುದು ಮಾತ್ರವಲ್ಲದೆ ನೀವು ಕೇಳಿದ್ದನ್ನು ಹಂಚಿಕೊಳ್ಳಬೇಕು. ವಿಶೇಷವಾಗಿ ಸೈತಾನನು ಹೆಚ್ಚಾಗಿ ಭಯಪಡುವ ಪಸ್ಕವು ಆತ್ಮಗಳನ್ನು ರಕ್ಷಿಸುವ ಒಂದು ಆಯುಧವಾಗಿದೆ. ನೀವು ಹೊಸ ಒಡಂಬಡಿಕೆಯ ವಾಕ್ಯಗಳನ್ನು ಬೋಧಿಸುವಾಗ ನಿಮ್ಮ ನಂಬಿಕೆಯು ಸ್ಥಿರವಾಗಿ ಉಳಿಯುತ್ತದೆ ಮತ್ತು ನೀವು ಲೋಟನಂತೆ ನೀತಿವಂತರಾಗಿ ಅವರು ಪಾಪ ಮಾಡುವುದನ್ನು ನಿಲ್ಲಿಸಿ ಪರಲೋಕರಾಜ್ಯವನ್ನು ಪ್ರವೇಶಿಸಲು ನಾನು ಹೇಗೆ ಸಹಾಯ ಮಾಡಬಹುದು ಎಂದು ಯೋಚಿಸಲು ಪ್ರಾರಂಭಿಸುತ್ತೀರಿ. ಆತ್ಮಗಳನ್ನು ರಕ್ಷಿಸುವ ಹತಾಶ ಹಂಬಲವು ನಿಮ್ಮೊಳಗೆ ಪವಿತ್ರಾತ್ಮನಿಂದಾದ ನಿಯಮವು ಜೀವಂತವಾಗಿದೆ ಎಂಬುದಕ್ಕೆ ಪುರಾವೆಯಾಗಿದೆ. ದೇವರ ನೀತಿವಂತ ನ್ಯಾಯತೀರ್ಪಿನ ದಿನದಂದು ಪಾಪ ಮಾಡಿದವರು ಶಿಕ್ಷೆಗೆ ಗುರಿಯಾಗುತ್ತಾರೆ ಮತ್ತು ದೇವರ ವಾಕ್ಯದ ಪ್ರಕಾರ ಬದುಕಿದವರು ಆಧ್ಯಾತ್ಮಿಕ ದೇಹಗಳಾಗಿ ರೂಪಾಂತರಗೊಂಡು ಪರಲೋಕಕ್ಕೆ ಒಯ್ಯಲ್ಪಡುತ್ತಾರೆ ಎಂದು ಸತ್ಯವೇದವು ಹೇಳುತ್ತದೆ. ಸುಂದರವಾದ ಮತ್ತು ಮಿತಿಯಿಲ್ಲದ ಸ್ವಾತಂತ್ರ್ಯದ ಭೂಮಿಯಾದ ಪರಲೋಕದ ಅದ್ಭುತ ರಾಜ್ಯಕ್ಕೆ ಹೋಗಲು ನಾವು ಎಲ್ಲ ಪ್ರಯತ್ನಗಳನ್ನು ಮಾಡೋಣ. ಪರಲೋಕದಲ್ಲಿ ನಮಗಾಗಿ ಕಾಯುತ್ತಿರುವ ಮಹಿಮೆಗೆ ಹೋಲಿಸಿದರೆ ಈ ಭೂಮಿಯ ಮೇಲಿನ ನಮ್ಮ ಶ್ರಮವು ಏನೂ ಅಲ್ಲ. ಪ್ರೀತಿಯ ಮಕ್ಕಳೇ, ಸೊದೋಮ್ ಗೊಮೋರದ ಸಮಯದಂತೆ ಈ ಲೋಕದಲ್ಲಿ ಪಾಪ ಮಾಡಬೇಡಿ. ದುಃಖ ಅಥವಾ ನೋವು ಇಲ್ಲದ ನಿತ್ಯ ಪರಲೋಕರಾಜ್ಯಕ್ಕೆ ಖಂಡಿತವಾಗಿ ಹೋಗೋಣ.